ಏ ಹೇಳು, ನಿಮ್ಮ ಅಪ್ಪ ಅಲ್ಲಿ ಒಳ ಮಕ್ಕೊಂಡವನು, ಎಬ್ಬಿಸಿ ಏನ್ರ ಉಣಸ್ರಿ ಅವನಿಗೆ. ಹೇಳು, ಒಂಜರ ಟಿಫಿನ್ ಗಿಫಿನ್ ಕಟ್ಕೆ ಕಳಸು. ಹೇಳ ತಂಗಿ, ಹೇಳು.
ನೀ ಎದ್ ಮಾಡಲ್ಲ ಏ ಮಮ್ಮಿ?
ಮತ್ ಕೂತಿ ಮಾಡ್ದಿಲ್ಲ ನಿಮ್ಮ ಅಪ್ಪಗೆ ಏನ್ರ ಒಂಜರ ಹೊಟ್ಟಿ ಕೊಟ್ಟೆ ಇಲ್ಲ?
ಮಾಡೀನಿ, ತಿರ್ಗ್ಯಾಶಿ ಉಂಡು ಹೊಲಕ್ ಹೋಗ್ಯಾರ ಪಪ್ಪ.
ಮತ್ ಈಗ ನಿಮ್ಮ ಅಪ್ಪ ಹೊಲಕ್ ಹೋಗ್ ಬರಾನ, ಹೇಳ್ಕೊತ ಕುಂದ್ರಬೇಡ. ಪಪ್ಪ ನಿನ್ ಬಗ್ಗೆ ಎಲ್ಲ ಮಾಮನ್ ಮುಂದೆ ಹೇಳ ಮಮ್ಮಿ ಚಾಡ ಚುಚ್ಚಾವಣ ಹೇಳ್ಕೆ.
ಮತ್ ಹೇಳಬಾರ್ದಲ್ಲ ಮಮ್ಮಿ, ನೀನು ಯಾಕೆ ಹೇಳ್ತೇವ್ರ ಮುಂದ?
ಮತ್ ಯಾರ ಮುಂದೆ ಹೇಳು, ಯಾರ ಮುಂದೆ ಹೇಳು ಹೇಳ ನನ್ ದುಃಖ ಯಾರ ಮುಂದೆ ಹೇಳ? ನಿಮ್ ಮುಂದೆ ಹೇಳಿ ಏನಾರ ಉಪಯೋಗ ಅದೇನು? ನೀವು ಮೊದಲೇ ಊರಿಗೆ ಬಿಟ್ಟಿದ ಕೇಸ್ಗಳು ಇದ್ದೀರಿ ನೀವು. ಏನ್ ಕೋಣ ಬೆಳೆದಂಗ ಬೆಳೆದಿರಿ ಹೊಸ ಮಂದಿ ತೆಲಿಲಿ.
ಹಂಗಲ್ ಮಮ್ಮಿ, ನಾವ್ ನಿನ್ಗೆ ಹೇಳಾಗದು.
ಏನೋ ಅಲ್ಲಿ ಹೋಗಿ ಏನು ಹೇಳ್ಕೊವ ನನಗ. ಏನು ಹೇಳ್ಬೇಡ, ಎದ್ದೇಳಿ ಇಲ್ಲಿ. ಮುಂಜಾನೆ ನಡೆದು ಒಂದು ಕಪ್ ಚಾ ಗೊತ್ತಿಲ್ಲ, ಎಟ್ಟು ತಲೆ ನುಸುಲಾಗತ್ತದ. ಚಾ ಬಿಡು, ಒಂದು ಗಿಲಾಸ್ ನೀರು ಕೊಟ್ಟಿಲ್ಲ ನನಗೆ ಮುಂಜಾನೆ ಹಿಡಿದು. ನೀನು ಜರ ನೀನು ಸ್ವಲ್ಪ ಅಂತ ಕರ್ಣ ಅನ್ನೋದು ಆದ ನಿನಗ? ಟೆನ್ಷನ್ ತೊಗೊಂಡ್ ತೊಗೊಂಡ್ ತೊಗೊಂಡು ತಲಿ ಹೊಳ್ಳಿಗತ್ತದ ನನಗ. ಅದ್ರಾಗ ಈ ಗಾಡಿಗಳದೊಂದು ಕಾಟ ಶೆಟಿಲಿ ಉದ್ರದು ಅಂತ ಕಣನಂತದಿಲ್ಲ ಯವ್ವ. ಎಲ್ಲಿ ಮಕ್ಕಳು, ಎಲ್ಲಿ ಗಂಡ, ನಿಮಗೆ ಏನ್ ಗೊತ್ತದ? ಈ ಮನಿ ಕಾಲಾಗ, ಈ ಸಂಸಾರ ಕಾಲಾಗ ನಾ ಎಷ್ಟ್ ಸಕ್ರಿ ಪಾಯಸ ಮಾಡಿನತಿ.
ಸಕ್ರಿ ಪೈಸಾ ಅನ್ನಲ್ಲ ಅದಕ್ಕ, ಸಕ್ರಿಫೈಸ್ ಅತ್ತಾರ.
ಏ ಹೇಳು, ನಿಮ್ಮ ಅಪ್ಪ ಅಲ್ಲಿ ಒಳ ಮಕ್ಕೊಂಡು ನಿನಗೆ ಟಾಂಟ್ ಮಾಡ್ತಿ? ಹಾ, ಬಾಯನ್ ಹಲ್ಲು ತಗದ ನೀನು ಎಣಿಸಿ ಮೂವತ್ತೆರಡು.
ಇರ್ಲಿ ಬಿಡು ಮಮ್ಮಿ, ಸಾರಿ.
ಇರ್ಲಿ ಹೋಗು. ಆ ಫ್ರಿಜ್ ಮ್ಯಾಗ ಬುಟ್ಟ್ಯಾಗ ನೀನ್ ರಾತ್ರಿ ಎರಡು ತಂಗಳ ಚಪಾತ್ಯಾವ, ಆ ಬಡಿಗೆ ರೊಕ್ಕ ಬಲ್ಲಿ ಒಣಗಿ ತೊಗೊಂಬ. ನಿಮ್ಮ ಅಪ್ಪ ಬರದ್ರ ಪಟಕ್ಕನ ಉಣ್ತೀನಿ ನಾ, ಹೋಗು. ಅವ್ ಬರದ್ರೆ ಜರ ಎನರ್ಜಿ ಬರ್ತದ ನನಗೆ ಮತ್ತೆ ಜಗಳ ತೆಗಿಲಿಕ್ಕ.
ಮಮ್ಮಿ, ಪಾಪ ಬಂದ್ ಪಪ್ಪ.
ಏಯ್ ಇಲ್ಪ, ಮುಂಜಾನೆ ಹಿಡ್ದು ಮಮ್ಮಿ ಒಟ್ಟ ಊಟ ಮಾಡಿಲ್ಲ, ಸುಮ್ಮ ಮಕ್ಕೊಂಡ ಅಂತೇಳು. ಒಂದೇ ಏನಾರ ಹೇಳಿದ್ರೆ ನಾನು ಹಲ್ಲೆ ತೆಗಿತೀನಿ. ಕೊರೋನಾ ವೈರಸ್ನು ನೋಡಿದೆ, ಕುಂಭಮೇಳನು ನೋಡಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ಬಿ ನೋಡಿದೆ, ಹಂಗ ಈ ಬಿಸಿ ಬಿಸಿ ಬಿಸ್ಲಾಗ ಮಳೆ ಬರುದು ನೋಡ್ದೆ. ತಮ್ಮ ನಿನ್ ಲಾಗ್ನ್ಯಾವ ನೋಡೋದೇನಾ? ಹಲೋ ಯವ್ವ, ಆರಾಮ? ಹ್ಞೂ, ನಾವು ಆರಾಮ್ ನೋಡ. ಹ್ಞೂ, ಹೋಯ್ ನಿನ್ ನೋಡಿ ಬಂದಿವು. ಐವತ್ತೆರಡನೇದಿದ್ದು ಹುಡುಗಿ ನಮ್ಮ ಪಾರು ನೋಡಿ ಬಂದಿದ್ದು. ಪಿಂಟೆ ಅಳ್ಕೋತ್ ಕೂತ ನೋಡಿ, ಎಲ್ಲಾರ ಲಗ್ನ ಆಲಕತ್ತದ ಮಮ್ಮಿ, ನಂದ್ ದಿನ ಲಗ್ನ ಆಗವಲ್ದ ಅಂತೇಳಿ. ಯಾ ಮಾಡ್ತೇವ? ಈ ನೋಡ್ಲಿಕ್ ಮಾರಿ ಮ್ಯಾ ಮೂಗಿಲ್ಲ, ಕರಿ ಲಾಡ್ ಇತ್ತು ಅಂತದಕ್ಕೂ ಹ್ಞೂ ಅಂದೀವಿ ನಾವು. ಅವ್ರು ಇದ್ರ ಹೊಲ ಬೇಕತ್ತ, ಮನಿ ಬೇಕತ್ತ, ಗೋರ್ಮೆಂಟ್ ಜಾಬ್ ಆದ್ರಿ ಅಲ್ಲಕತ್ತೀವಿ. ಇವ್ ಗೋರ್ಮೆಂಟ್ ಜಾಬ್ ಸಿಗದ್ರ ಹೊಲ ಮನಿ ಏನ್ ಇರ್ತಾವ? ಸುಟ್ ಸುರಬಳಿಗೆ ಹೋಗಿರ್ತಾವ. ನೋಡಲ್ಲ, ತಮಗ್ ಬೀಗರ್ ಬಂದ್ರ ಮನ್ಯಾಗ ಹಾಸಲಕ್ ಒಂದ್ ಚಾಪ್ ಇರಲ್ಲ, ಕುರ್ಚಿ ಇರಲ್ಲ ಕುಂದ್ರಸ್ಲಾಕ. ನಾಷ್ಟಾ ಮಾಡಿ ಹಾಕ್ ಕುಡ್ಲಕ್ ಒಂದ್ ಪ್ಲೇಟ್ ಇರಲ್ಲ, ಚಮಚ ಇರಲ್ಲ. ಬಾಜುದವ್ರ ಮನ್ಯಾಗ ತಂದ್ ಕೊಡ್ತಾವ್ ತಾವು. ಹೆಣ್ ನಡ್ದವತ್ತೆ, ಎಟ್ರ ದಿಮಾಕ್ ಮಾಡ್ತಾವ್ ನೋಡ್ ಶಟಿಲ್ ಇತ್ರದು.
ಹೈಂದ ಯವ್ವ ನಮಗ್ ಬಾಳ ತಲಿ ತಾಪ ಆದಂಗ ಆಗ್ಯಾದ ನೋಡವ್ವ, ಗಂಡರ ಯಾಕೆ ಹಡ್ದೇವ ಅನ್ನಂಗಾಗ್ಯದ ನೋಡ್. ಇಲ್ಲವ ಹಿಂದಕ್ ನೀವು ನಮ್ದ್ ಹಿಂಗ್ ವಿಚಾರ ಮಾಡೀರಿ, ಸುಮ್ ಕೊಟ್ಟು ಬಿಟ್ರಿ. ಅವಾಗ ನಮಗ ಹುಡುಗ ಒಂದ್ ನೋಡ್ಲಿಕ್ ಚಂದ ಅದ, ಏರಿ ತಗೋ ದುಡ್ಕೊಂಡ್ ತಿಂತಾರ ಅಂತೇಳಿ. ಅವಾಗ ಎಟ್ಟಿತ್ತೇವ ನನ್ ಗಂಡಗ ಹದಿನೈದು ಸಾವಿರ ಪಗಾರ ಇತ್ತು ನಮ್ ಕಾ. ಈ ನೋಡು, ಹದಿನೈದು ಮಂದಿ ಕೆಲ್ಸಿಗಾರ, ಮೂರ್ ನಾಲ್ಕು ಕಾರ ಅವ ನಮ್ ಬಲ್ಲಿ. ಮನಿ ಮ್ಯಾಗ ಮನಿ, ಮನಿ ಮ್ಯಾಗ ಮನಿ ಕಟ್ಟ್ಯಾನ ನನ್ ಗಂಡ. ಮತ್ ನಮ್ ಕಾಲ್ಗುಣದಿಂದ ಚಲೋ ಆಗಿಲ್ಲ. ಹಂಗ ಅವ್ರ ಮಕ್ಕಳು ಕೊಟ್ರ ಅವ್ರ ಮಕ್ಕಳ ಕಾಲ್ಗುಣದಿಂದ ಚಲೋ ಆದ್ರ ಆಗಿರ್ತದ. ಇಲ್ ಬಿಡು, ಹೊಲ ತಗೋಬೇಕಲ್ಲತ್ತೇವ್, ತಗೋತೇವ್ ಹಿಂದಿಲ್ ನಾಳೆಗೆ. ಹೊಲ್ದಾಗ ಏನ್ ಕಿಸದೇನ್ ಇವ್ರ ಮಾಡವ್ರ, ಇವ್ರ ಅವಪ್ಪ ಮಾಡವ್ರ ಬಂದಾಗ ಬೊಬ್ಬಣಿ ಮಾಡಕ್ಯಾಳ.
有人，
ಈ ಹೊಲ ಬೇಕಾತ, ಮನಿ ಆದ್ರಿ ಗೌರ್ಮೆಂಟ್ ಜಾಬ್ ಅದ, ಎಲ್ಲಾ ಅದ ಪಾರಗ ನಮ್ದು ಎಲ್ಲಾ ಚಲೋ ಅದ ತಿಳ್ಕೊಡ್ರಿ ಅಂದ್ರ ಇಲ್ಲತ್ತ, ಹೊಲನೇ ಬೇಕತ್ತ. ಈ ಹೊಲಾನ ಹೇಲಕ್ ಬರ್ತಾರ ಯಾರಿಗ್ ಗೊತ್ತ ಕೂತು ಅಂತಸ್ತಿಗೆ ಒಂದೊಂದ್ ಸಂಡ ಸುರಮವ ನಮ್ಮ. ಇದು ನೋಡಿ, ಹೋಗ ನನ್ನ ಆಟ್ಯ ಮುಂದಕ್ಕೆ ಹೋಗ ಕಡೆ ಎದಕ್ ನಿಂತಿದ್ದಿಲ್ಲ ಇದ್ರಿಗೆ ಸುತ್ತಕ್ ನನ್ನ ಆಟಿಯ
有人，
ನಿಂತದ ಜೊತ್ಕೊಂಡ್ ಯಾರು ಫೋನ್ ಹಚ್ಚದ, ಯಾ ಬೀಗ್ರಿ ಹಚ್ಚಾರತ್ ಮಾಡ್ತದ ಇದೊಂದು. ಈ ಉತ್ತರದೇನ ಗಂಡ್ಮಕ್ಳು ಜನ್ಮ ನಾಯಿ ಜನ್ಮ ಆಗ್ಯದ ಪಾಪ. ಮತ್ತೇನೈತಿ ಯಾವ ಖರೇನೆ ಪಾಪ ನೋಡು ಏನ್ ಮಾಡ್ತಿ. ಅವಾಗ ಹೆಣ್ಣ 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 ಹುಟ್ಟದವ್ರಿಗೆಲ್ಲ ಏಸ್ ಹೆಣ್ಣ. ಇವತ್ತ ಫಸ್ಟ್ ಜೂನ್ ಐತ್ರಿ. ಇವತ್ತಿನ ದಿನ ತೆಪ್ಪಿ ಹುಟ್ಟಿದ ನನ್ನೆಲ್ಲಾ ಅಕ್ಕ ತಂಗಿಯರಿಗೆ ಅಣ್ತಂಬ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ.
有人。
ಎಟ್ಟತ್ ಮುಂಜಾನೆ ನಡೆದ ವಿಷಯ ಹೇಳದ್ರಿ, ಹೇಳ ಹೇಳ ಕಟ್ನೀರ್ ಬಸಲಾಕತ್ತಾವ. ಅದಕ್ಕ ಒತ್ತಾಟೆ ವಿಡಿಯೋ ಮಾಡಿ ಹಾಕ್ಬಿಟ್ಟಿ ನೋಡ್ರಿ ನಾ ಖರೇನಿ. ಇವತ್ತ.